ಹಾಯ್ ರೀ, ಗುಡ್ ಮಾರ್ನಿಂಗ್ ಎಲ್ರಿಗೆ ಭೀ. ಇದು ನಂದು ಹೊಸ channel, welcome to my channel. ಇವತ್ತು ಯುಗಾದಿ ಹಬ್ಬ ದಿನ ನಾ ಸ್ಟಾರ್ಟ್ ಮಾಡೀನಿ. ಎಲ್ರಿಗೂ wish you happy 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 Ugadi ಎಲ್ರಿಗೆ ಭೀ. ನೋಡ್ರಿ, ನಾನು ಮಾವಿನ ತೋರಣ ಮತ್ತು ಬೇವಿನ ತೋರಣ ಎಲ್ಲ ಹಾಕ್ಲತ್ತೀನಿ. ಹಾಗೆ ಗೇಟಿಗೆ ಭೀ ಹಾಕ್ದ ಒಂದು, ಯಾಕಂದ್ರೆ ಇಲ್ಲೆಲ್ಲ ಹಾಕ್ತಾರೆ, ಬೆಂಗ್ಳೂರ್ನಾಗೆಲ್ಲ ಗೇಟಿಗೆ ಹಾಕ್ತಾರೆ, ಅದಕ್ಕೆ ಹಾಕೀನಿ. ಎಲ್ರಿಗೂ ಹ್ಯಾಪಿ ಯುಗಾದಿ ರೀ. ಹಾಯ್ ರೀ, ಗುಡ್ ಈವ್ನಿಂಗ್ ಎಲ್ರಿಗೆ ಭೀ. ಇವತ್ತು ಯುಗಾದಿ ಹಬ್ಬ ಅದ, ಎಲ್ರಿಗೂ ಹ್ಯಾಪಿ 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 ಯುಗಾದಿ ಎಲ್ಲರಿಗೆ. ಇಲ್ಲಿ ನೋಡ್ರಿ, ನಾ ಬಳೆ ಹಾಕೊಂಡಿನಿ. ಯೂಶ್ವಲಿ ನಾನು ಇಷ್ಟಿಷ್ಟು ಬಳೆ ಎಲ್ಲ ಹಾಕೊಂಬಲ್ಲ, ನಾ ಕೆಲ್ಸಕ್ಕೆ ಹೋಗ್ತೆ ಡೈಲಿ. ಸೊ ಹಾಗಾಗಿ ಒಂದು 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 ಇರ್ತಾವೆ ನನ್ನ ಕೈದಾಗ. ಸೊ ನಾನು ಇವತ್ತು ಇಷ್ಟು ಬಳೆ ಹಾಕೊಂಡಿದ್ದೀನಿ. ಒಂಥರ ನನಗೆ ಖುಷಿ ಆಗ್ಲತ್ತದ ಬೊಕ್ಕೋಳು, ಯಾಕಂದ್ರೆ ಹಿಂಗೆ ಹಾಕೊಂಡಿನಲ್ಲ ನಾ, ಅದಕ್ಕೆ. ಓಕೆನಾ? ನಾನು ಫೋನ್ ಹಿಡ್ದೀನಿ, ಅದು ಹಿಂಗೆ ಉಲ್ಟಾ ಉಲ್ಟಾ ಆಗ್ಲತ್ತದು, ಸಾರಿ. ಯುಗಾದಿ ಹಬ್ಬ ಎಲ್ರಿಗೆ ಭೀ ಯುಗಾದಿ ಹಬ್ಬ ಬೊಕ್ಕೊಳ್ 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 ವಿಶು ನನ್ನ ಕಡೆ ನನ್ನ ಕಡೆಯಿಂದ. ಯಾಕಂದ್ರೆ ನಾ ಇವತ್ತು ಯುಗಾದಿ ಹಬ್ಬ ದಿನಾನೇ ವಿಡಿಯೋ ಸ್ಟಾರ್ಟ್ ಮಾಡೀನಿ. ನಂದು ವ್ಲಾಗಿಂಗ್ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಯುಗಾದಿ ಹಬ್ಬ ನಾನು ತುಂಬ ಬೊಕ್ಕೊಳ್ ದಿನ ಆಯಿತು ಅನ್ಕೊಲತ್ತಿದ್ದ, ಮಾಡಮಿ ಮಾಡಮಿ ಮಾಡಮಿ, ನಮ್ಮ ಭಾಷೆನಾಗ ಮಾಡಮಿ, ನಮ್ಮ ಭಾಷೆ ಎಲ್ಲಿ ಹೋಯ್ತದ ಅಂತ ನಾ ಮಾಡಿ ಮಾಡಮಿ ಅನ್ಕೊಲತ್ತಿದ್ದೆ. ಬಟ್ ಅದು ಆಗಲ್ಲ ಹೊಂಟಿತ್ತು. ಬಟ್ ಇವತ್ತು ಫೈನಲಿ ಫೈನಲಿ ನಾ ಯುಗಾದಿ ಹಬ್ಬದ ದಿನ ಸ್ಟಾರ್ಟ್ ಮಾಡೀನಿ, ಅಂದ್ರೆ ಶುರು ಮಾಡೀನಿ, ವಿಡಿಯೋ ಶುರು ಮಾಡೀನಿ. ಅಂದ್ರೆ ನಾನು ವಿಡಿಯೋ ನಿನ್ನೆಯಿಂದ ಶಾರ್ಟ್ಸ್ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡೀನಿ. ಒಳ್ಳೆ ರೆಸ್ಪಾನ್ಸ್ ಭೀ ಹೊಂಟದ ನನಗೆ. Thank you so much. ನೀವಿಲ್ಲ ಅಂದರೂ ಅದು ಏನು ಆಗಲ್ದೆ ಅದು, ಯಾಕಂದರೆ ಒಂದೇ ಒಂದು ವೀಡಿಯೋಲಿಂದ ಭಾಳ ಚಲೋ ರೆಸ್ಪಾನ್ಸ್ ಬಂತು ನಂಗೆ. So thank you so much ಎಲ್ರಿಗೆ ಭೀ. ಯುಗಾದಿ ಹಬ್ಬ ನಮ್ಮದು ಉತ್ತರ ಕರ್ನಾಟಕ ಭಾಷೆ ಅಂದರೆ ಎಲ್ಲರಿಗೆ ಭೀ ಒಂದು ನಗು ಕೊಡೋ ಭಾಷೆ ಇರ್ತದೆ. ನಗು ಕೊಡೋ ಭಾಷೆ ಮತ್ತು ಆಮೇಲೆ ಹೆಂಗಂದ್ರೆ ಒಂಥರ ಇಂಟ್ರೆಸ್ಟಿಂಗ್ಲಿಂದ ನೋಡ್ತಾರೆ. ನಂದು ಒಂದು ಚಾನಲ್ ಇತ್ತು, ಅಂದ್ರೆ ನಾನು ಇಲ್ಲಿ ಬೆಂಗ್ಳೂರ್ನಾಗ ಸ್ಟೇ ಮಾಡ್ತೀನಿ, ಬೆಂಗ್ಳೂರು ಭಾಷೆನಾಗ ಇತ್ತು. ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಬಟ್ ನಂಗೆ ಆ ಭಾಷೆ ನನ್ಗೆ ನನ್ನ ಭಾಷೆಲಿಂದ ಮಾಡ್ಬೇಕು, ನಾನು ನಾನು ನಮ್ಮೂರ್ಲಿಂದ ಕನೆಕ್ಟೆಡ್ಲಿಂದ ಮಾಡ್ಬೇಕು ನಾನು ಅಂತ ನಂಗೆ ಎಷ್ಟು ದಿವ್ಸದಿಂದ ಆಸೆ ಇತ್ತು. ಬಟ್ ಅದಕ್ಕೆ ನಾನು ಇವತ್ತು ಹಬ್ಬದ ದಿವಸ ಮಾಡೋಣ, ಒಂದು ಒಳ್ಳೆ ದಿನ ದಿನ ಒಂದು ಒಳ್ಳೆ ದಿನ ಮಾಡಿದ್ರು ಒಳ್ಳೆ ಕೆಲಸ ಮಾಡೋರು ಚಲೋ ಆಯ್ತದಂತ ನನ್ನ ಅನಿಸಿಕೆ ಇತ್ತು. ಸೊ ಹಾಗಾಗಿ ನಾನು ಫೈನಲಿ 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 ನಾನು ಸ್ಟಾರ್ಟ್ ಮಾಡೀನಿ. ಇಲ್ಲಿ ಸ್ವಲ್ಪ ಇದಾಗ್ಯದ, ಉರಿಪಕ್ ಬಂದವ, ಅದಕ್ಕೆ ಹಾಗೆಲ್ಲ ಬ್ಲಡ್ ಹೊಂಟುದು, ಯಾರೂ ವರಿ ಮಾಡ್ಕೋಬೇಡ್ರಿ, ಓಕೆನಾ? ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ನಾನು ಏನು ನಂದು ಅಂದ್ರೆ ನಾವು ಇಲ್ಲಿ ಬಂದಿದ್ದು, ನಮ್ಮದೆಲ್ಲ ಊರು ಬೀದರು, ನೇಟಿವ್ ಪ್ಲೇಸೆಲ್ಲ ನಮ್ಮ ಬೀದರೇ. ಬಟ್ ನಾವಿಲ್ಲಿ ದುಡಿತಿಲ್ಲಕ್ಕೆ ಅಂತ ಬಂದಿದ್ದೆವು.
ಅಂದ್ರೆ ದುಡ್ಡು ತಿನ್ಲಕ್ಕಂತಂದ್ರೆ ನಮ್ಮ ಭಾಷೆ ಎಲ್ಲ ಗೊತ್ತಾಯ್ತದು. ದುಡ್ಡು ತಿನ್ಲಕ್ಕಂತಂದು ಬಂದಿದ್ದೆವು, ಕೆಲಸ ಮಾಡ್ಲಕ್ಕಂತ ಬಂದಿದ್ದೆವು. ರೀಸೆಂಟ್ ಒಂದು ಟೂ ಇಯರ್ಸ್ಲಿ ನಾ ಒಬ್ಬಾಕಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಎರಡು ಮೂರು ವರ್ಷದಿಂದ ನಾ ಒಬ್ಬಾಕಿನೇ ಮಾಡ್ತೀನಿ. ಎಷ್ಟು ಕಷ್ಟ ಜೀವನ ಇರ್ತದ, ಹೆಂಗೆ ಮ್ಯಾನೇಜ್ ಮಾಡ್ತೀನಿ ನಾ ಎಲ್ಲ ಅಂತ ನಿಮಗೆ ಮುಂದೆ ಮುಂದೆ ವೀಡಿಯೋದಾಗೆಲ್ಲ ಗೊತ್ತಾಯ್ತದು, ಓಕೆನಾ? ಇನ್ನು ನಂದೇ ನಾವು ಮೂರು ಜನ ಇರ್ತೀವಿ ಇಲ್ಲಿ ಬೆಂಗ್ಳೂರ್ನಾಗ. ನಾನು, ನಮ್ಮ ಮನೆಯವರು, ನನ್ನ ಮಗಳು, ಮೂರು ಜನ. ಫ್ಯಾಮಿಲಿ ಎಲ್ಲ ಇಲ್ಲೇ ಇರ್ತದೆ. ಅಂದ್ರೆ ಅಣ್ಣ, ಅಣ್ಣನ ಹೆಂಡತಿ ಮತ್ತು ಪಾಪು ಎಲ್ಲ ಅವರು ಇಲ್ಲೇ ಇರ್ತಾರೆ. ಅಂದ್ರೆ ಪಕ್ಕದ ಬಾಜು ರೋಡ್ದಾಗ ಇರ್ತಾರೆ ಅವರು. ಸೊ ಹಾಗಾಗಿ ನನ್ಗೆ ಭಾಳ ಖುಷಿ ಆಗ್ಲತ್ತದ ಇವತ್ತು, ಯಾಕಂದ್ರೆ ನಾನು ನಮ್ಮ ಭಾಷೆನಾಗ ಮಾತಾಡತ್ತೀನಿ, ನಮ್ಮ ಬೀದರ್ ಭಾಷೆನಾಗ ಮಾತಾಡ್ಲತ್ತೀನಿ ಅಂತಂದು. ಇದು ನನ್ನ ಫಸ್ಟ್ ವ್ಲಾಗ್ ಅದ, ಫಸ್ಟ್ ವೀಡಿಯೋ ಅದ. ಸೊ ಹಾಗಾಗಿ ನೀವು ಎಲ್ಲರೂ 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 ನಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಅದರಲ್ಲಿ ಶಾರ್ಟ್ ವೀಡಿಯೋಗೆ ಬೊಕ್ಕುಳ್ ಲೈಕ್ಸು ಎಲ್ಲ ಬರ್ತೀವು, ವ್ಯೂಸ್ ಎಲ್ಲ ಬರ್ತೀವಿ. ಬಟ್ ನನಗೆ ಲಾಂಗ್ ವೀಡಿಯೋನಾಗ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಲಾಂಗ್ ವೀಡಿಯೋನಾಗ ಏನಾದರೂ ಮಾಡಬೇಕು, ನಂಗೆ ಲಾಂಗ್ ವೀಡಿಯೋನಾಗ ವ್ಯೂಸ್ ಬರಬೇಕು ಅಂತಿತ್ತು. ಸೊ ಹಾಗಾಗಿ ನಾನು ಅದನ್ನು ಬಿಟ್ಟು ಇವಾಗ ಮತ್ತೆ ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ, ಹೊಸ ವೀಡಿಯೋ ಸ್ಟಾರ್ಟ್ ಮಾಡೀನಿ ಇವತ್ತಿನಿಂದ. ನಂದು ಒಂದು ಇನ್ನೂ ಒಂದು ಟೆಕ್ ಚಾನಲ್ಲು ಅದ, ಬಟ್ ನನ್ನ ನಮ್ಮ ಭಾಷೆನಾಗ ಬೇಕಾಗಿತ್ತು. ನಮ್ಮ ಭಾಷೆ, ನಮ್ಮ ಹೊಲ, ನಮ್ಮ ಜಲ, ನಮ್ಮ ನೆಲ ಅಂತಾರಲ್ಲ, ಆ ಥರ ನನಗೆ ಬೇಕಾಗಿತ್ತು. ಸೊ ಹಾಗಾಗಿ ನಾನಿವಾಗ ನಮ್ಮ ಬೀದರ್ ಭಾಷೆನಾಗೆ ಮಾತಾಡ್ತೀನಿ. ನಮ್ಮ ಬೀದರ್ ನಮ್ಮ ಬೀದರ್ ಅಡುಗೆ ಹೆಂಗಿರ್ತಾವ ನಿಮ್ಗೆ ಗೊತ್ತಿರ್ತದಲ್ಲ. ಬೀದರ್ ಅಡುಗೆ ಹೆಂಗಿರ್ತಾವೆ? ರೊಟ್ಟಿ, ಪುಂಡಿ ಪಲ್ಯ, ಬಜ್ಜಿ ಇಂಥವೆಲ್ಲ ಇರ್ತಾವಲ್ಲ, ಅಂಥವೆಲ್ಲ ನಾವು ನಾವು ಇಲ್ಲಿ ಭೀ ಮನ್ಯಾಗ ಭೀ ಹಾಗೆ ಮಾಡ್ಕೋತಿರ್ತೇವೆ. ಅಂದ್ರೆ ನಾವು ಇಲ್ಲಿಂದ ಕಮ್ಮಿ, ನಮ್ಮೂರ ಕಡೆಯಿಂದ ನಾವು ಹೆಚ್ಚಿಗೆ ಮಾಡ್ತೇವೆ. ಅಂದ್ರೆ ರೊಟ್ಟಿ ಮಾಡ್ತೇವೆ, ಚಪಾತಿ ಮಾಡ್ತೇವೆ, ಭೆಂಡಿಕಾಯಿ ಪಲ್ಯ, ಬದ್ನೆಕಾಯಿ ತುಂಬ ತುಂಬ ಬದ್ನೆಕಾಯಿ ಪಲ್ಯ, ಮತ್ತು ಪುಂಡಿ ಪಲ್ಯ, ಆ ಚಟ್ನಿ, ಈ ಚಟ್ನಿ, ಶೇಂಗಾ ಚಟ್ನಿ, ಶೇಂಗಾ ಹಿಂಡಿ ಇದೆಲ್ಲ ಮಾಡ್ಕೊತಿರ್ತೇವೆ. ಸೊ ಹಾಗಾಗಿ ಪ್ಲೀಸ್ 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 ನನ್ನ ವೀಡಿಯೋ ಈ ವೀಡಿಯೋಸ್ಗಳಿಗೆಲ್ಲ please I humble request support ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ನಂದು ಇಂಟ್ರಡ್ಯೂಸ್ ಇದು. ನನ್ನ ಹೆಸರು ಬಂದುಬಿಟ್ಟು ಆಶಾ ಅಂತ, ಆಶಾ ರಾಣಿ. ನನ್ನ ಹೆಸರು ಬಂದುಬಿಟ್ಟು ಆಶಾ ರಾಣಿ, ಓಕೆನಾ? ಈ ವಿಡಿಯೋಗೆ ಫುಲ್ ವಿಡಿಯೋಗೆ please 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 support ಮಾಡಿರಿ, ಓಕೆನಾ? I humble request. ನನ್ನ ಹೆಸರು ಆಶಾ ರಾಣಿ ಅಂತ ಹೇಳಿನಲ್ಲ, ಬಟ್ ನಂದೇನು ಗೊತ್ತಾ, ನಂದು ವ್ಲಾಗಿಂಗ್ ಚಾನಲ್ಲು. ನನ್ನ ನಾ ವ್ಲಾಗಿಂಗ್ ಚಾನಲ್ ಹೆಸರು ಬೀದರ್ ಹುಡುಗಿ ಅಂತಲೇ ಇಟ್ಟೀನಿ. ಯಾಕಂದ್ರೆ ನಾನು ಅಲ್ಲಿಂದ ಕನೆಕ್ಟ್ ಇರಬೇಕು. ನಾನು ಹದಿಮೂರು ವರ್ಷ ಆಯ್ತು ನಾನು ಇಲ್ಲಿ ಬಂದು, ಕೆಲ್ಸಕ್ಕಂತ ಬಂದು ಇಲ್ಲಿ ಹದಿಮೂರು ವರ್ಷ ಆಯಿತು. ಬಟ್ ನಮ್ದು ಎಲ್ಲಿ ಬಿಟ್ಟು ಬಿಡ್ತೇವೆ ನಾವು, ನಮ್ಮದೇ ನೆನಪುಗಳಿರ್ತಾವಲ್ಲಿ, ನಮ್ಮ ನೆನಪು, ಆಮೇಲೆ ನಮ್ಮದು ನಮ್ಮ ಬೀದರು. ನಾವು ಯಾವಾಗಲೋ ಒಂದು ಸಲ ಬೀದರ್ಗೆ ಹೋಗಿದಾಗ ಎಷ್ಟು ಖುಷಿ ಆಯ್ತದ ಗೊತ್ತು ನಮಗೂ. ಹೆಂಗಂದ್ರೆ ಹಾಂ ನಮ್ಮೂರಿಗೆ ನಾವು ಬಂದೆವು, ಮತ್ತು ಈ ಕಡೆ ಹೊಂಟ್ರೆ ಮತ್ತೆ ಥೋಡೆ ಸ್ಯಾಡ್ ಆಯ್ತದು, ಹಂಗಾಯ್ತದಲ್ಲ. ಸೊ ಹಾಗಾಗಿ ನಾ ನಮ್ಮದು ನಾವು ನಮ್ಮತನ ಅಂತ ಬಿಡಬಾರ್ದು ಯಾವಾಗ ಭೀ. ಅದಕ್ಕೆ ನಾ ಭೀ ಹಾಗೆ ಕಂಟಿನ್ಯೂ ಮಾಡ್ಲತ್ತೀನಿ. ನಮ್ಮತನ ಅಂತ ನಾ ಬಿಡದೆ ನಾನು ನಮ್ಮ ಭಾಷೆನಾಗೆ ನಾನು ವಿಡಿಯೋ ಮತ್ತು ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರ್ತದಂತ ಅಂದ್ಕೊಂಡಿನಿ. ಪ್ಲೀಸ್ ನನ್ನ ಚಾನಲ್ಗೆಲ್ಲ ಸಪೋರ್ಟ್ ಮಾಡಿರಿ, ಓಕೆನಾ? I humble request, please ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಮತ್ತು ಮುಂದೆ ಮುಂದೆ ತಿಳಿತದ ನಾ ಏನು ಕೆಲಸ ಮಾಡ್ತೆ, ನಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ. ಈಗೇನು ಸದ್ಯಕ್ಕೆ ಅವ್ರು ಕೆಲಸ ಮಾಡಲ್ಲ, ಬಟ್ ಮುಂದೆ ಕಮ್ ಖಂಡಿತ ಮಾಡ್ತಾರೆ. ಮತ್ತು ಎಷ್ಟು ಜೀವನ ಎಷ್ಟು ಕಷ್ಟ ಇರ್ತದೆ ಅಂಬೋದು, ಎಷ್ಟು ಕಷ್ಟ ಅದ ಗೊತ್ತು, ಎಷ್ಟು ಕಷ್ಟಪಡ್ತೀವಿ ನಾವು. ನಾವು ಇಲ್ಲಿಗೆ ಇಲ್ಲಿಗೆ ಸರಿ ಹೋಯ್ತದ, ನಾವು ಮಾಡ್ತಿಲ್ಲಕ್ಕು ಹಂಗಾಯ್ತದು. ಒಂದು ಸ್ಯಾಲ್ರಿ ಬಂದಿಂದ ಒಂದು ಎರಡು ದಿನ ಅಷ್ಟೇ ಖುಷಿ ಇರ್ತೇವೆ ನಾವು, ಮತ್ತು ಒಂದು ಇಪ್ಪತ್ತೆಂಟು ದಿನ ಮತ್ತು ಹಾಗೆ ಮುಖ ಮುಖ ಜೋತ್ಕೊಂಡೇ ಇರ್ತೇವೆ. ಹಂಗಾಯ್ತದ ನಮ್ಮ ಜೀವನ. ಹಾಗೆ ಅಂಥದ್ದೇ ಜೀವನ ನಿಮಗೆ ಹೆಂಗೆ ಅನ್ನಿಸ್ತದು? ನಮ್ಮ ಜೀವನ ನಾವು ಎಷ್ಟು ಸ್ಟ್ರಗಲ್ ಮಾಡಿ ಮಾಡ್ತೇವೆ ಅದೆಲ್ಲ ನಿಮಗೂ ಗೊತ್ತಾಯ್ತದು, ಓಕೆನಾ? ಇಷ್ಟೇ ನಂದು ಇಂಟ್ರಡ್ಯೂಸು, ಏನಿಲ್ಲ. ನಮ್ಮ ಮಮ್ಮಿ ಪಪ್ಪ ಎಲ್ಲ ಅಲ್ಲೇ ಇರ್ತಾರೆ, ಬೀದರ್ಗೆ ಇರ್ತಾರೆ. ನಮ್ಮ ಅತ್ತಿ ಮಾವ ಎಲ್ಲ ಬೀದರ್ಗೆ ಇರ್ತಾರೆ, ಎಲ್ಲ ಬೀದರ್ಗೆ ಇರ್ತಾರೆ. ನಾವು ದುಡಿಲಕ್ಕಂತ ಬಂದಿದ್ದೇವೆ ಇಲ್ಲಿ, ಅದನ್ನೇ ಮಾಡ್ಲತ್ತಿದ್ದೇವೆ. ಇಲ್ಲಿಂದ ಏನರ ಒಂದು ಮಾಡಿ ವಾಪಸ್ ಹೋಗಬೇಕು ಅಂತ ನನ್ನ ಇಷ್ಟ ಅದ. ನಮ್ಮ ಮನೆಯವ್ರಿಗೆ ಅಲ್ಲೇ ಇರಬೇಕು ಅಂತ ಇಷ್ಟ. ಬಟ್ ನಾವು ಇಲ್ಲಿ ಬಂದಿದ್ದೇವೆ ಅಂದ್ರೆ ವಾಪಸ್ ಹೋಗಬಾರ್ದು, ಹಂಗೆ ಏನಾದರೂ ಒಂದು ಜೀವನ ಏನಾದರೂ ಒಂದು ಸಾಧಿಸೇ ಹೋಗಬೇಕು ಅಂತಂದು ನಾನು ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಯೂಟ್ಯೂಬ್ನಾಗ ಏನರ ಒಂದು ಮಾಡಬೇಕು ನಾನು ಅಂತ ವಿಡಿಯೋ ಸ್ಟಾರ್ಟ್ ಮಾಡೀನಿ. ನೋಡಿರಿ, ನಿಮ್ಮದೆಲ್ಲ ಸಪೋರ್ಟು ನನಗೆ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಮತ್ತೆ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಮತ್ತೆ ಹೊಸ ವಿಡಿಯೋಗ ಮತ್ತು ಹೊಸ ಕಂಟೆಂಟ್ ಸಂಗಟ ಮತ್ತೆ ಬರ್ತೆ, ಓಕೆನಾ? ಬಾಯ್ ಎಲ್ರಿಗೂ. ಒನ್ಸ್ ಅಗೇನ್ ಎಲ್ರಿಗೂ ಭೀ ಹ್ಯಾಪಿ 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 ಯುಗಾದಿ. ಎಲ್ಲರೂ ಹೋಳ್ಗೆ ಮಾಡಿ ಉಂಡೀರಂತ ತಿಳ್ಕೊಂಡಿನಿ. ನಾ ಭೀ ಹೋಳ್ಗೆ ಮಾಡಿ ಉಂಡು ಒಂದು ಅರ್ಧ ಗಂಟೆ ಮಕ್ಕೊಂಡಿದ್ದ, ಯಾಕಂದ್ರೆ ಹೋಳ್ಗೆ ಉಂಡ್ರೆ ನಿದ್ದೆ ಬರ್ತದೆ ಅಲ್ಲ, ಅದಕ್ಕೆ ಹೋಳ್ಗೆ ಉಂಡು ಮಾಡಿ ಉಂಡು ನಿದ್ದೆ ಹೊಡೆದು ಈಗ ಎದ್ದೀನಿ, ಓಕೆನಾ? ಈಗ ಆಮೇಲೆ ಸಿಗ್ತೆ. ಮತ್ತು ಹೊಸ ಇಂಟ್ರಡ್ಯೂಸ್ ಅಂದ್ರೆ ಇಷ್ಟೇ ಇರಬೇಕು, ಜಾಸ್ತಿ ಕೊರ್ದುರ್ ಭೀ ಅದು ಒಂಥರ ಆಯ್ತದು, ಏನು ಒಳ್ಳೆ ತಳಿಕೆ ಅಂತಾರೆ. ಅದಕ್ಕೆ ನಾ ಏನು ಮಾಡೀನಿ, ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ, ಓಕೆನಾ? ನನ್ನ ಮಗಳು ನಮ್ಮ ಅಣ್ಣನ ಮನೆಗೆ ಹೋಗಾಳಲ್ಲಿ, ಆಕೆ ಅಲ್ಲೇ ಆಟ ಆಡ್ಲತ್ತಿರಬೇಕು. ಸೊ ಹಾಗಾಗಿ ನಮ್ಮ ಅಣ್ಣನ ಮಗಳು ಬೇರೆ ಹಾಳಲ್ಲ, ಅಲ್ಲಿ ಅವ್ ಅವಳು ಅವಳ ಸಂಗಟೆ ಆಟ ಆಡ್ತಾ ಆಟ ಆಡ್ತಾ ಇರ್ತಾಳೆ ಆಕೆ. ಸೊ ನಾನು ಈ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮೂರು ಸಲ ಹೇಳಿ ನೋಡಿರಿ, ಸಪೋರ್ಟ್ ಮಾಡಬೇಕು ಈಗ ನೀವೆಲ್ಲ ನನಗೂ, ಓಕೆನಾ? ಬಾಯ್ ಬಾಯ್ ಎಲ್ರಿಗೂ ಬಿ.